Hungund ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬಾಗಲಕೋಟೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬೆಂಗಳೂರು ಇವರ ಸಹಯೋಗದಲ್ಲಿ ಹುನಗುಂದ ತಾಲೂಕಿನ ಜಾಲಕಮಲದಿನ್ನಿ ಗ್ರಾಮದಲ್ಲಿ ದಿನಾಂಕ 13ನೇ ಜುಲೈ 2025 ರವಿವಾರದಂದು ಆರೋಗ್ಯ ಕ್ಷೇಮ ಕೇಂದ್ರ ಕಟ್ಟಡ ಸುಮಾರು 6.5 ಲಕ್ಷ ರೂಪಾಯಿಗಳ ಕಾಮಗಾರಿಯನ್ನು ಶಾಸಕ ವಿಜಯಾನಂದ ಕಾಶಪ್ಪನವರು ಭೂಮಿ ಪೂಜೆ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಮಹಾಂತೇಶ ಕಾಶಪ್ಪನವರು, ತಾಲೂಕಾ ವೈದ್ಯಾಧಿಕಾರಿ ಡಾಕ್ಟರ್ ಎಸ್ಎಸ್ ಅಂಗಡಿ, ಬಿಂಜವಾಡಗಿ ಗ್ರಾಮ ಪಂಚಾಯತ ಪಿಡಿಒ ಪ್ರವೀಣ ಕಂಚಿ, ಗುತ್ತಿಗೆದಾರ ಕಾಶಿನಾಥ ರಾಠೊಡ, ಇಂಜಿನಿಯರ ಶರಣಬಸವ ಸಿಂದಿಗೇರಿ, ವೇದಮೂರ್ತಿ ರೇವಣ್ಣಯ್ಯ ಹಿರೇಮಠ, ಕರಡಿ ಪಿಎಚ್ಸಿ ವೈದ್ಯಾಧಿಕಾರಿ ಪ್ರಿಯದರ್ಶಿನಿ ದಶವಂತ, ಗ್ರಾಮದ ಹಿರಿಯರು, ಮುಖಂಡರು, ಶಾಸಕರ ಅಭಿಮಾನಿಗಳು ಉಪಸ್ಥಿತರಿದ್ದರು. ಬಸವರಾಜ ರಕ್ಕಸಗಿ ಸ್ವಾಗತಿಸಿದರೆ ಡಾಕ್ಟರ್ ಭದ್ರಣ್ಣವರ ಕಾರ್ಯಕ್ರಮ ನಿರೂಪಿಸಿದರು. Honnadhwani Kannada news, Hungund. ಇನ್ನಷ್ಟು ಸುದ್ದಿಗಳಿಗಾಗಿ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡಿ ಪ್ರೋತ್ಸಾಹ ನೀಡಿ.
ಏ ಅಣ್ಣ, ಏ ಅಣ್ಣ, ಏಯ್.
ಇಲ್ಲ ನೋಡ್ರಿ, ಅಲ್ಲೇ ಸರ್ ಅಲ್ಲಿ. ಮತ್ತೆ ಯಾರು ಬರ್ರಿ?
ಏ ಅಣ್ಣ, ಹಿಂಗ ಸರಿ ಸ್ವಲ್ಪ. ಏ ಬಿಡ್ರಿ, ಏ.
ಸರಿ
ಏಯ್.
ಬರಾಕತೈತಿ. ಇಲ್ಲಿ ಬಾಯ್, ಇಲ್ಲಿ ಹಿಂದೆ ಬಾರೋ. ಕಾಯ್ದಕ್ಕೆ ಮೊಬೈಲ್ ಕಾಣಕತ್ತೈತಿ.
ಸ್ಟೇಜ್ಗೆ ಈ ಕಡೆ, ಈ ಕಡೆ ಮೇಡಮ್.
ಮ್ಯಾಗ ಎತ್ ಕೊಡ.
ಈ ಕಡೆ.
ಪ್ರತ್ಯಕ್ಷ ಆದ್ರ ನೋಡಿ ಈಗ.
ಏ ಅಣ್ಣ, ಅಣ್ಣ, ಸ್ವಲ್ಪ ಹಿಂದೆ ಸರಿ ಈ ಕಡೆ.
ಸರ್, ಲೈನ್ ಆಗಲಿ ಅಂದ್ರೆ ಎಲ್ಲ ಫೋಟೋ ಕ್ಲಿಯರ್.
<laughs> ರೈಟ್. ಹ್ಮ್.
ಬರ್ತೀನಿ.
ಸೀದಾ ಸೀದಾ ಇಟ್ಟು.
ಹಲೋ.
ಹಾ, ಈ ಕಡೆ.
ನೋಡ್ರಿ. Hello.
Sir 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 sir, ಈ ಕಡೆ.
ಎಲ್ಲ ಗಣ್ಯಮಾನ್ಯರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಮೊದಲಿಗೆ ಪ್ರಾರ್ಥನೆಯೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತೇವೆ. ಮುದ್ದು ಕಾರ್ಯಕ್ರಮವನ್ನು ನೆರವೇರಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರು ಆದಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ
ದೇವ ಮನ್ಸನ ಜೀವ ನೀ ನುಡಿಸಿ ಆಡಾಕ ಡಮರುವಾಗ್ಯಾವ ಯಾಕ ಶಿವಲಿಂಗ.
ಈಶ್ವರನ ಪಾದಗಳಿಗೆ ಪಡಮಟ್ಟು ನಮ್ಮೂರಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ವಿಜಯಾನಂದ ಕಾಶಪ್ಪನವ್ರನ್ನ ನಮ್ಮ ಗ್ರಾಮದ ಪರವಾಗಿ ಹಾಗೂ ಈ ಎಲ್ಲ ಸಭೆಯ ಪರವಾಗಿ ಅವ್ರನ್ನ ಸ್ವಾಗತವನ್ನ ಕೋರ್ತೇನೆ. ಅದೇ ತರನಾಗಿ DS ಆದಂತಹ ಡಾಕ್ಟರ್ SS ಅಂಗಡಿ ಅವರನ್ನು ಕೂಡ ನಮ್ಮ ಗ್ರಾಮದ ಪರವಾಗಿ ಅವ್ರನ್ನೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನ ಕೋರ್ತೇನೆ. ಅದೇ ತರನಾಗಿ ನಮ್ಮ ಹಿರಿಯರು, ಮಾರ್ಗದರ್ಶಕರು ಆದಂತ ಜಬ್ಬಾರ್ ಕಲಬುರ್ಗಿ ಹಿರಿಯ ಪತ್ರಕರ್ತರು, ಇವರನ್ನು ಕೂಡ ನಮ್ಮ ಗ್ರಾಮದ ಪರವಾಗಿ ಅವರನ್ನು ಕೂಡ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಹಿರಿಯರು ಮೆಹಬೂಬ್ ಸರ್ಕಾವಾಸ್ ಜಿಲ್ಲಾ ವಕ್ಫ್ ಮಂಡಳಿ ಅಧ್ಯಕ್ಷರನ್ನು ಇವರು ಕೂಡ ನಮ್ಮ ಗ್ರಾಮದ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಪಂಚಾಯಿತಿಯ PDO sir ಆದಂತ ಸೋದರರಾದಂತ ಪ್ರವೀಣ್ ಕಂಚಿ ಅವರನ್ನು ಕೂಡ ಗ್ರಾಮದ ಪರವಾಗಿ ಅವರನ್ನು ಕೂಡ ಸ್ವಾಗತವನ್ನು ಕೋರ್ತೇನೆ. ಇಂಜಿನಿಯರ್ ಆದಂತ ಶರಣಬಸವ ಸಿಂಗೇರಿ ಅವರನ್ನು ಕೂಡ ಈ ವೇದಿಕೆ ಪರವಾಗಿ ಅವರನ್ನು ಕೂಡ ಸ್ವಾಗತವನ್ನು ಕೋರ್ತೇನೆ. ವೇದಮೂರ್ತಿ ರೇವಣಯ್ಯ ಹಿರೇಮಠ ಇವ್ರನ್ನೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಡಾಕ್ಟರ್ ಪ್ರಿಯದರ್ಶಿನಿ ದಶ್ವಂತ್ ವೈದ್ಯಾಧಿಕಾರಿಗಳು PHO Karadi ಇವ್ರನ್ನೂ ಕೂಡ ನಮ್ಮ ಊರಿನ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ತರನಾಗಿ ನಮ್ಮ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರಿಗೆ ನಮ್ಮ ಊರಿನ ಗ್ರಾಮದ ಹಿರಿಯರು ಸೋದರದಂತ ಅದೇ ತರನಾಗಿ ಸೋದರರಾದಂಥ ಮಹಂತೇಶ್ ಕಾಶಪ್ಪನವರನ್ನು ಕೂಡ ಈ ಗ್ರಾಮದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಕ್ಷಮಿಸಬೇಕು. ಈಗ ನಮ್ಮ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ vijayananda kashappanavar ಸರ್ ಅವ್ರನ್ನ ನಮ್ಮ ಸೋದರರಂತ ಗೌಡಪ್ಪಣ್ಣ ರಕ್ಕಸ್ಗಿ ಅವರು ಮಾಲಾರ್ಪಣೆ ಮಾಡಿ ಸ್ವಾಗತವನ್ನ ಮಾಡುವ.
ಚಪ್ಪಾಳೆ ದೇಶವಾಳಿದ ನಾಯಕನೇ.
ಅದೇ ತರನಾಗಿ ಮಾಡ್ಬೇಕಾಗಿ ಅದೇ ತರನಾಗಿ ಜಿಲ್ಲಾ ನಮ್ಮೂರಿನ ದೊಡ್ಡ ಕನಸಿತ್ತಿದ್ದು, ಬಹಳ ದಿನದಿಂದ ನೆಡುಗುದಿಗೆ ಬಿದ್ದಿತ್ತು. ನಮ್ಮ ಸಾಹೇಬರಿಗೆ ನಾವು ಪದೇ ಪದೇ ಧನ್ಯವಾದಗಳು ಮೇಡಮ್ ಅವರಿಗೆ. ಅದೇ ತರನಾಗಿ ಬೇಲಿ ಏನಾದ್ರು ಮಾಡಿ ಮಾಡೋಣ.
ಹೊನ್ನಂಗಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ.
ನಮ್ಮೂರಿನ ಹಿರಿಯರು ಮೇಟೆ ಸಾಮನ್ ಕಾಕ, ದಬ್ಬತ್ತಿಯವರು, ರೈತರು, ಕರಿಯಪ್ಪ ಕಾಕ, ಸರ ಶಿವಣ್ಣ ನೂತನ ಆಸ್ಪತ್ರೆಯನ್ನ ನಿರ್ಮಾಣಕ್ಕೆ ಎಲ್ಲ ತರದಿಂದ ಅನುಕೂಲ ಮಾಡಿಕೊಟ್ಟಂತ ನಮ್ಮ ಶಾಸಕರಿಗೆ ಹಾಗೂ ಆರೋಗ್ಯ ಇಲಾಖೆದವರಿಗೆ ನಮ್ಮೂರು ಯುವನ ಪರವಾಗಿ ಹೃದಯಪೂರ್ವಕ ವಂದನೆಗಳನ್ನ ತೋರ್ತೇನೆ.
ಬಂಧುಗಳೇ, ಬಹುತೇಕ ಕಳೆದ 10-15 ವರ್ಷಗಳಿಂದ ಜಾಲಕಮಲದಿನ್ನಿ ಗ್ರಾಮದ ಈ ಆಸ್ಪತ್ರೆ ಶಿಥಿಲಗೊಂಡು ಬಹುತೇಕ ಇಲ್ಲಿ ವೈದ್ಯರು ಬರುವ ಪರಿಸ್ಥಿತಿ ಇರಲಿಲ್ಲ. ನಾನು ಅನೇಕ ಬಾರಿ ಗ್ರಾಮಸ್ಥರು ಕೂಡ ಕಳೆದ ಅವಧಿಯಲ್ಲಿ ಬೇಡಿಕೆ ಇಟ್ಟರು, ಬಹುತೇಕ ಅವಾಗ ಆಗಿರಲಿಲ್ಲ. ಈ ಅವಧಿಯಲ್ಲಿ ನಾನು ನಮ್ಮ ಮಾನ್ಯ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರಿಗೆ ಇಡೀ ತಾಲೂಕಿನಲ್ಲಿ ಎಷ್ಟು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿದ್ದಾವೆ, ಸಮುದಾಯ ಆರೋಗ್ಯ ಕೇಂದ್ರಗಳಿದ್ದಾವೆ ಮತ್ತು ತಾಲೂಕಾ ಆಸ್ಪತ್ರೆಗಳಿದ್ದಾವೆ, ಈ ಎಲ್ಲ ಆಸ್ಪತ್ರೆಗಳು ಕಳೆದ 10-15 ವರ್ಷದಿಂದ ಅಲ್ಲಿ ಅನೇಕ ತೊಂದರೆಯಿಂದ ಆ ಆಸ್ಪತ್ರೆಯಲ್ಲಿ ಏನೂ ವ್ಯವಸ್ಥೆ ಇರಲಿಲ್ಲ. ಬಹುತೇಕ ನಮ್ಮ ಹುನಗುಂದ 100 ಹಾಸಿಗೆ ಆಸ್ಪತ್ರೆ ಕೂಡ ಅದೇ ಪರಿಸ್ಥಿತಿ ಇತ್ತು. ಆ ಒಂದು ವಿಚಾರವನ್ನು ನಾನು ಆರೋಗ್ಯ ಸಚಿವರ ಹತ್ರ ತಿಳಿಸಿದಾಗ ಅವರು ತಕ್ಷಣವೇ ನನಗೆ ಹುನಗುಂದ 100 ಹಾಸಿಗೆ ಆಸ್ಪತ್ರೆಗೆ ಇರ್ಬೋದು, ಇಳಕಲ್ ಸಮುದಾಯ ಆರೋಗ್ಯ ಕೇಂದ್ರ ಇರ್ಬೋದು, ಕೂಡಲ ಸಂಗಮ ಸಮುದಾಯ ಆರೋಗ್ಯ ಕೇಂದ್ರ ಇರ್ಬೋದು ಮತ್ತು ನಮ್ಮ ಜಾಲಕಮಲದಿನ್ನಿ ಒಳಗೊಂಡಂತೆ ಇನ್ನೂ 3 ಗ್ರಾಮ ಇವತ್ತು ಗಂಜಾಳದಲ್ಲಿ ಕೂಡ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಒಂದು ಭೂಮಿ ಪೂಜೆ ನೆರವೇರಿಸ್ತಾ ಇದ್ದೀನಿ. ಅಲ್ಲಿ ಕೂಡ ಕಟ್ಟಡ ಆಗ್ಬೇಕಾಗಿತ್ತು, ಅದು ಒಂದು ಕೂಡ ಇವತ್ತೇ ಇದೆ. ಅದರಂತರ ಚಿಕ್ಕಮಾಗಿ ಕೂಡ ಅಲ್ಲಿ ಕೂಡ ಈ ಒಂದು ಸಮುದಾಯ ಇದು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನ ಅಲ್ಲಿ ಕೂಡ ನಾವು ಪ್ರಾರಂಭಿಸಿದ್ವಿ. ಅದಕ್ಕೂ ಕೂಡ ಇವತ್ತು ಸುಮಾರು ಜಾಲಕಮಲದಿನ್ನಿಗೆ ಸುಮಾರು 65 ಲಕ್ಷ ರೂಪಾಯಿ ಇವತ್ತೇನು ಕೆಳಗಡೆ ಆಸ್ಪತ್ರೆ, ಮೇಲೆ ಅವ್ರಿಗೆ ಕ್ವಾರ್ಟರ್ಸ್ ಕೂಡ, ಅಂದ್ರೆ ಒಂದು ಮಾಡಿಯ ಕಟ್ಟಡ, ಗ್ರೌಂಡ್ ಪ್ಲಸ್ ಫಸ್ಟ್ ಫ್ಲೋರ್, ಈ ಒಂದು ಕಟ್ಟಡಕ್ಕೆ 65 ಲಕ್ಷ ರೂಪಾಯಿ ಇವತ್ತು ಬಿಡುಗಡೆ ಆಗಿದೆ. ನಾನು ತಮ್ಮೆಲ್ಲರ ಪರವಾಗಿ ನಮ್ಮ ಆರೋಗ್ಯ ಸಚಿವರಿಗೆ ನಾನು ವಿಶೇಷವಾದ ಧನ್ಯವಾದಗಳನ್ನು ಕೂಡ ಈ ಸಂದರ್ಭದಲ್ಲಿ ಅರ್ಪಿಸ್ತೇನೆ.
ಯಾಕಂದ್ರೆ ಬಹಳಷ್ಟು ಬೇಡಿಕೆ, ಬಹುದಿನದ ಬೇಡಿಕೆ. ಕರಿಯಪ್ಪಜ್ಜ ಬಾಯಿ ಕುಂದ್ರ ಬನ್ನಿ ಒಂದು ಸುಮ್ಮನೆ ಬರಬೇಕು. ಯಾಕಂದ್ರೆ ಬಹಳಷ್ಟು ಇಲ್ಲಿ ಸುತ್ತಮುತ್ತಲಿನ ಹಳ್ಳಿ ಗ್ರಾಮಗಳು, ಇವತ್ತು ನಮ್ಮ ಮನ್ಮಂತನಾಳ ಆಗಿರ್ಬೋದು, ಲವಶಾರ ಆಗಿರ್ಬೋದು, ಚಿಂತಕಮಲ್ದೇನಿ ಆಗಿರ್ಬೋದು, ಕಡಿವಾಲದವರಿಗೂ ಈ ಒಂದು ಅನುಕೂಲ ಆಗುತ್ತೆ. ಬಹುತೇಕ ನಮ್ಮ ಎಲ್ಲರಿಗೂ ಅನುಕೂಲ ಆಗ್ಲಿ ಅಂತಾನೆ ಈ ಒಂದು ಕಟ್ಟಡದ ಭೂಮಿ ಪೂಜೆಯನ್ನ ಇವತ್ತು ನೆರವೇರಿಸಿದ್ದೇನೆ. ಇದು ತಮಗೆಲ್ಲರಿಗೂ ಅನುಕೂಲ ಆಗತ್ತೆ ಖಂಡಿತವಾಗಿ. ಯಾಕಂದ್ರೆ ತಮ್ಮ ಬೇಡಿಕೆ ಕೂಡ ಇತ್ತು, ಇಲ್ಲಿ ಇತ್ತು, ಅದರ ಮುಂದುವರ್ಸಕ್ಕಾಗಿರ್ಲಿಲ್ಲ ಅದನ್ನ. ಅದು ನಮ್ಮ ತಂದೆಯವರು ಹಿಂದೆ ಶಾಸಕರಿದ್ದಾಗ ಪ್ರಾರಂಭ ಮಾಡಿದ್ರು ಅಂತೇಳಿ ತಾವು ಹೇಳ್ತಾ ಇದ್ರು. ನನಗೂ ಕೂಡ ಗೊತ್ತಿಲ್ಲ, ಅವರಿದ್ದಾಗ ಚಲೋ ಆಗಿರ್ಬೇಕು. ಅದಕ್ಕೆ ಈಗ ಹೊಳ್ಳಿ ಮಗ ಮಾಡಕ್ ಬಂದೀನಿ ನಾನು. ಅದಕ್ಕ ಅಲ್ಲ, ಅವ್ರು ಮಾಡಿದ್ರು ಕರಿಯಪ್ಪಜ್ಜ, ಇವತ್ತು ಹೊಳ್ಳಿ ಅದನ್ನ ನಾವು ರಿಪೇರಿ ಮಾಡಿ ಹೊಸಾದ್ ಮಾಡಕ್ ನಾವು ಬಂದೀವಿ ಈಗ. ಅದಕ್ಕ ಇವತ್ತೇನು ತಾವು ಅನೇಕ ಬೇಡಿಕೆಗಳನ್ನ ಹೇಳಿದಿರಿ. ಏನು ಈ ಒಂದು ಮಠದ ಕಟ್ಟಡ ಆಗ್ಬೇಕು, ಇದು ಮೇಲ್ಛಾವಣಿ ಆಗ್ಬೇಕು. ಈಗಾಗಲೇ ನಾನು ಮಾತು ಕೊಟ್ಟಿದ್ದೀನಿ, ಇದನ್ನ ನಾನು ಮುಗಿಸ್ಕೊಡುವಂತ ಕೆಲಸ ಖಂಡಿತವಾಗಿ ಮಾಡ್ತೀನಿ ಅನ್ನೋ ಒಂದು ಭರವಸೆಯನ್ನು ನಾನು ಕೊಡಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ರಸ್ತಾ ನಿಮ್ದೇನು ಈ ಜಾಲಕಮಲದಿನ್ನಿ, ಇದು ನಮ್ಮ ಹುನಗುಂಟು ರಾಮದುರ್ಗ ಮಾನ್ವಿ ರೋಡ್, ಇದು ಮುಖ್ಯ ರಸ್ತೆಯನ್ನ ಈಗಾಗಲೇ ನಾವು ಹಾಕಿದ್ವಿ. ಇಲ್ಲಿ ಬಹುತೇಕ ನಿಮ್ಮ ಊರಂದು ಇಲ್ಲೇನ್ ನೀವು ಸಮಸ್ಯೆ ಹೇಳಿದ್ರಲ್ಲ, ಅಲ್ಲಿ ರಸ್ತೆ ಬದಿಗೆ ನೀರು ಬರುತ್ತೆ, ಅಲ್ಲಿ ನೀರು ಹೋಗೋದಕ್ಕೆ ದಾರಿ ಇಲ್ಲ ಅಂತೇಳಿ, ಅದನ್ನು ಕೂಡ ತಕ್ಷಣ ನಾನು ಇಂಜಿನಿಯರಿಂಗ್ ಮಾತಾಡ್ತೀನಿ. ಆ PWDಯಲ್ಲಿ ಆ ರಸ್ತಾ ಬದಿಗೆ ಡ್ರೈನ್ ಮಾಡೋದು, ಗಟರ್ ಮಾಡೋದು, ಗಟರ್ ಮಾಡಿದ್ರೆ ಅದು ಸುರಕ್ಷಿತವಾಗಿ ನೀರು ಮುಂದೆ ಹಳ್ಳಕ್ಕೆ ಹೋಗುವಂತ ರೀತಿಯಲ್ಲಿ ಆಗತ್ತೆ. ಅದನ್ನು ಕೂಡ ನಾನು ತಕ್ಷಣ ಅದನ್ನ CC ರೋಡೇ ಮಾಡ್ಕೊಡಕ್ಕೆ ಹೇಳ್ಬಿಡ್ತೀನಿ. ನಿಮ್ಮ ಊರಂದು ಪ್ರಾರಂಭದಿಂದ ಕೊನೆಯವರೆಗೂ ನಿಮ್ಗೆ CCನೇ ಮಾಡಿಸ್ಬಿಡೋಣ, ಅಂದ್ರೆ ಅದು ಶಾಶ್ವತವಾಗಿ ಉಳಿತು. ಅದಕ್ಕೆ ಒಂದು ಡ್ರೈನ್ ಕೂಡ ಸೈಡ್ ಗಟರನ್ನು ಕೂಡ ಮಾಡುವಂತ ವ್ಯವಸ್ಥೆಯನ್ನ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ, ಈಗಾಗಲೇ ನಮ್ಮ ಹೌರ್ಗಿ ಜಾಲಕಮಲದಿನ್ನಿ ರಸ್ತೆ ಬಹುತೇಕ ಬಹುದಿನದ ಬೇಡಿಕೆ ನಾ ಹಿಂದಿದ್ದಾಗ ಮಾಡಿದ್ದೆ, ಅದನ್ನು ಹೊಳ್ಳಿ ಯಾರು ಮಾಡಲಿಲ್ಲ. ಬ್ರಿಡ್ಜ್ ಕಮ್ ಬ್ಯಾರೇಜು ಹಾಕಿದ್ದೆ, ಅಲ್ಲಿ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜ್ ಕೂಡ ಹಾಕಿದ್ದೆ, ಆಗೈತಿ. ಅದಕ್ಕೆ ಅದು ರಸ್ತೆ ಆಗ್ಬೇಕು. ಆ ರಸ್ತೆಯನ್ನು ಈಗಾಗಲೇ ಹಾಕಿದ್ದೀನಿ, ಈಗಾಗಲೇ ಅದನ್ನೂ ಕೂಡ ಹಾಕಿದ್ದೀನಿ. ಮತ್ತು ಹೊಲದ ರಸ್ತೆ ಅಂತೇಳಿ ನಮ್ಮ ಬಸವರಾಜ್ ಒಂದು ಯಾವುದೋ ಹೇಳ್ದ. ಈಗ ಪ್ರಗತಿ ಪಥದಲ್ಲಿ ಬಹುತೇಕ ನಮ್ಮ ಪಂಚಾಯತ್ ರಾಜ್ಯ ಇಲಾಖೆಯಂತ್ರ ಈ ನಮ್ಮ ಹೊಲ ನಮ್ಮ ರಸ್ತೆ ಅನ್ನೋದು ರೈತರ ಹೊಲಕ್ಕೆ ಅದು 1 ಕಿಲೋಮೀಟರ್ ಇರ್ಬೋದು, 5 ಕಿಲೋಮೀಟರ್ ಇರ್ಬೋದು, ಅನೇಕ ಆ ರಸ್ತೆಗಳನ್ನ ಪ್ರಗತಿ ಪಥದಲ್ಲಿ ನಾವು ಈಗಾಗಲೇ ತೆಗೆದುಕೋಬೇಕು ಅಂತ ನಿರ್ಧಾರ ಮಾಡಿದೀವಿ. ನಿಮ್ಮ ಜಾಲಕಮಲದಿನ್ನಿ ರಸ್ತೆಯನ್ನು ಕೂಡ ಆ ಒಂದು ಯೋಜನೆಯಲ್ಲಿ ತೆಗೆದುಕೊಂಡು ಅದನ್ನು ಕೂಡ ಮುಗಿಸಿಕೊಡುವಂತ ಕೆಲಸ ಮಾಡ್ತೀವಿ ಅನ್ನೊಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಇನ್ನೂ 3 ಪೂಜೆಗೆ ಹೋಗ್ಬೇಕಾಗೈತಿ, ಅದಕ್ಕೆ ನಾ ಹೆಚ್ಚಿಗೆ ಸಮಯ ತೆಗೆದುಕೊಳ್ಳೋದಿಲ್ಲ. ನಿಮ್ಮ ಬೇಡಿಕೆ ಏನೇ ಇದ್ರು ಕೂಡ, ಯಾಕಂದ್ರೆ ಯಾವತ್ತು ಅವ್ರಿಗೆ ಬೇರೆ ಅಲ್ಲ, ಜಾಲಕಮಲದಿನ್ನಿ ಬೇರೆ ಅಲ್ಲ ಅನ್ನೋ ಭಾವನೆ ನಮ್ಮದು ನಿಮ್ಮದೈತಿ, ಅದು ಹಂಗೆ ಇರುತ್ತೆ ಶಾಶ್ವತವಾಗಿ. ಅದಕ್ಕೆ.